Hi friends, welcome to Hruthvi Kannada volgs. ನಾನು ಶೋಭಾ. ನಿಮ್ಮ ಅಪೇಕ್ಷೆಯ ಮೇರೆಗೆ ನಾನಿವತ್ತು ವರಮಹಾಲಕ್ಷ್ಮಿಗೆ ಯಾವ ರೀತಿ ಸೀರೆ ಉಡ್ಸೋದು ಅಂತಂದು ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಈ ರೀತಿ ನೀವು ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಲಿ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಹಾಗಾಗಿ ಇವಾಗ ವರಮಹಾಲಕ್ಷ್ಮಿಗೆ ಸೀರೆ ಉಡ್ಸೋದು ಯಾವ ರೀತಿ ಅಂತ ನೋಡೋಣ.
ವರಮಹಾಲಕ್ಷ್ಮಿಗೆ ಸೀರೆ ಉಡ್ಸೋದಕ್ಕೆ ಮೊದಲೊಂದು ನಾವು ಸೀರೆನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ನಮಗೆ ಎಷ್ಟು ಬೇಕು ಉದ್ದ ಅನ್ನೋದು ನೋಡ್ಕೊಂಬಿಟ್ಟು ಸೀರೆನ ಮಡ್ಚ್ಕೊಳ್ಳೋಣ. ಈ ರೀತಿಯಾಗಿ ನಾನು ಅರ್ಧಕ್ಕೆ ಮಡ್ಚ್ಕೊತಾ ಇದ್ದೀನಿ. ನಾನಿಲ್ಲಿ ಸೆರಗು ರೆಡಿ ಮಾಡ್ಕೊತಾ ಇದ್ದೀನಿ. ಈ ಥರ ಸೆರಗು ರೆಡಿ ಮಾಡಿದ ತಕ್ಷಣ ಎರಡು ಕ್ಲಿಪ್ ಹಾಕ್ಬಿಟ್ರೆ ನೀಟಾಗಿರುತ್ತೆ. ಪಿನ್ನ ಎಲ್ಲ ಹಾಕ ಹಾಕೋದೇನು ಬೇಡ. ಇವಾಗ ಒಂದೊಂದಾಗಿ ಈ ಥರ ನೆರಿಗೆ ಮಾಡ್ಕೊಳ್ಳೋಣ. ನೋಡಿ, ನೆರಿಗೆನ ಈ ರೀತಿ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ನೆರಿಗೆ ಎಲ್ಲ ಮಾಡ್ಕೊಂಬಿಟ್ಟು ನೋಡಿ, ಈ ರೀತಿಯಾಗಿ ನಾವು ಪೂರ ಸೀರೆನೇನು ನೆರಿಗೆ ಮಾಡೋದು ಬೇಕಾಗಲ್ಲ. ಸ್ವಲ್ಪ ಆ ಕಡೆ ಸ್ವಲ್ಪ ಬಿಟ್ಟರು ನಡೆಯುತ್ತೆ. ಅಂದರೆ ಸೆರಗಿನ ಕಡೆ ಸ್ವಲ್ಪ ಹೆಚ್ಚಾಗಿ ಬಿಟ್ಟೋಣ, ಆಮೇಲೆ ಬೇಕು ಅಂದರೆ ನೋಡಿಬಿಟ್ಬೇಕಾದ್ರೆ ಮಡ್ಚ್ಕೊಬೋದು. ಇವಾಗ ನಾನು ಈ ಥರ ಎಲ್ಲ ನೆರಿಗೆನೆಲ್ಲ ಹಿಡಿದ್ಬಿಟ್ಟು ನೀಟಾಗಿ ಕ್ಲಿಪ್ ಹಾಕ್ತೀನಿ.
ಇವಾಗ ವರಮಹಾಲಕ್ಷ್ಮಿಗೆ ಸೀರೆ ರೆಡಿಯಾಗಿದೆ. ಸೀರೆ ಉಡ್ಸೋದಕ್ಕೆ ನೋಡಿ ಈ ರೀತಿ ಮಣೆ ಇಟ್ಟು ಅದ್ರ ಮೇಲೆ ಒಂದು ಬಾಕ್ಸ್ ಇಟ್ಟಿದ್ದೀನಿ. ಏನಾದರೂ ಅಕ್ಕಿ ಬಾಕ್ಸ್ ಆಗಲಿ ಏನಾದರೂ ಇಡ್ಬೋದು. ಇಟ್ಬಿಟ್ಟು ಅದ್ರ ಮೇಲೆ ಒಂದು ಚೊಂಬು ಇಟ್ಬಿಟ್ಟು ಈ ಥರ ಕಟ್ತಾ ಇದ್ದೀನಿ ಬಿಗಿಯಾಗಿ ಕೋಲನ್ನ. ನೋಡಿ, ಈ ರೀತಿಯಾಗಿ ಬಿಗಿಯಾಗಿ ಕಟ್ಟಬೇಕು. ಇವಾಗ ನಾವು ಕಳಸಕ್ಕೆ ಸೀರೆನ ಕಟ್ಟೋಣ. ನೋಡಿ, ಉದ್ದ ನೋಡ್ಕೊಂಬಿಟ್ಟು ಮತ್ತೆ ಏನಾದರೂ ಮಡ್ಚೋಗಿದ್ದರೆ ಈ ಥರ ಮಡ್ಚ್ಕೊಬೋದು. ಈ ಥರ ಕಟ್ಟಿದ್ದೀನಿ ನೋಡಿ. ಮಡ್ಚ್ಕೊಂಬಿಟ್ಟು ನೆರಿಗೆ ಎಲ್ಲ ಸರಿ ಮಾಡ್ಕೊಳ್ಳೋಣ. ಇವಾಗ ನಾನು ಸೆರಗು ರೆಡಿ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ನಾವು ಆ ಬಾರ್ಡ್ರ್ ಚೆನ್ನಾಗಿ ಕಾಣಬೇಕು ಅಂದರೆ ಈ ರೀತಿಯಾಗಿ ಇಲ್ಲಿ ಇಳಿದ್ಬಿಟ್ಟು ಅಳತೆ ನೋಡ್ಕೊಳ್ಳಿ. ನೋಡ್ಕೊಂಬಿಟ್ಟು ಬೇಕಾದರೆ ಹಿಂದ್ಗಡೆ ಪಿನ್ ಮಾಡ್ಬೋದು ನಾವು. ಈ ಥರ ಬಾರ್ಡ್ರೆಲ್ಲ ಆ ಕಡೆ ಈ ಕಡೆ ಎರಡು ಕಡೆನೂ ಬಾರ್ಡ್ರ್ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ನಾವು ಡಾಬ್ ಹಾಕೋಣ. ನೋಡಿ, ಈ ರೀತಿ ಕಟ್ಟಿದ ಮೇಲೆ ಈ ರೀತಿ ರೆಡಿ ಮಾಡ್ಕೊಬೇಕಾಗುತ್ತೆ. ನೆರಿಗೆನ ಎಲ್ಲ ಸರಿ ಮಾಡ್ಕೊಬೇಕು. ಇವಾಗ ನಾವು ಕಳಸಕ್ಕೆ ನೀಡೋಣ. ಮಹಾಲಕ್ಷ್ಮಿದು ಈ ಥರ ವಿಗ್ರಹ ಇದ್ದರೆ ಅದನ್ನು ಇಡ್ಬೋದು. ನೋಡ್ಕೊಂಬಿಟ್ಟು ಇವಾಗ ಏನಾದರೂ ಗೋಲ್ಡು ಹಾಕೋದಿದ್ರೆ, ಸರಗಳು ಹಾಕೋದಿದ್ರೆ ಅಲಂಕಾರಕ್ಕೆ ಎಲ್ಲ ಇವಾಗ ಹಾಕ್ಬೋದು. ಆಮೇಲೆ ಇಟ್ಟಾಗ ಹಾಕೋಕ್ಕಾಗಲ್ವಲ್ಲ, ಹಾಗಾಗಿ. ಇವಾಗ ನಾನು ಲಕ್ಷ್ಮಿ ವಿಗ್ರಹನ ಇಡ್ತಾ ಇದ್ದೀನಿ. ಈ ಥರ ಮುಖವಾಡ ಅಂತಾರೆ ಇದನ್ನು. ಇದನ್ನು ಫಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ. ಮತ್ತು ಹಿಂದ್ಗಡೆ ಒಂದು ಈ ಥರ ಚಕ್ರದ ಥರ ಇಡ್ತಾ ಇದ್ದೀನಿ. ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ಲಕ್ಷ್ಮಿ, ಎಷ್ಟು ಮುದ್ದಾಗಿ ಕಾಣ್ತಾ ಇದೆ. ಈ ಕಡೆ ಕೈ ಏನಾದರೂ ಇದ್ದರೆ ನೀವು ಜೋಡಿಸ್ಕೊಬೋದು.
ನೋಡಿದ್ರಲ್ವಾ ಫ್ರೆಂಡ್ಸ್, ನಾನು ಯಾವ ರೀತಿ ವರಮಹಾಲಕ್ಷ್ಮಿಗೆ ಸೀರೆ ಉಡಿಸ್ದೆ ಅಂತ. ಎಷ್ಟು ಮುದ್ದಾಗಿ ಕಾಣ್ತಿದೆ ಅಲ್ಲ ವರಮಹಾಲಕ್ಷ್ಮಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.